Hemu's Kitchenಗೆ ಸ್ವಾಗತ. ಇವತ್ತು ತುಂಬಾ ಸುಲಭವಾಗಿ ನಾಳೆ ತುಳಸಿ ಪೂಜೆ ಇರೋದ್ರಿಂದ ನೈವೇದ್ಯಕ್ಕೋಸ್ಕರ ಸಿಹಿ ಅವಲಕ್ಕಿ ಮಾಡ್ತಾಯಿದ್ದೀನಿ. ತುಂಬಾ ಸುಲಭವಾಗಿ, ಅದರಲ್ಲೂ ಗ್ಯಾಸ್ನ ಉಪಯೋಗಿಸ್ದಲೇ ಹಾಗೆಯೇ ಒಂದು ಐದು ನಿಮಿಷದಲ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಪೇಪರ್ ಅವಲಕ್ಕಿಯನ್ನು ತಗೊಂಡಿದ್ದೀನಿ. ಪೇಪರ್ ಅವಲಕ್ಕಿನೇ ತುಂಬ ಚೆನ್ನಾಗಿರುತ್ತೆ ನೈವೇದ್ಯಕ್ಕೆ. ನಂತರ ಇಲ್ಲಿ ಕಾಯಿ ಮತ್ತು ಏಲಕ್ಕಿ ಪುಡಿ ತಗೊಂಡಿದ್ದೀನಿ. ನಂತರ ಬೆಲ್ಲವನ್ನು ಪುಡಿ ಮಾಡಿ ತಗೊಂಡಿದ್ದೀನಿ. ಇಲ್ಲಿ ಕಾಯಿನ ನಾವು ಫ್ರೆಶ್ ಆಗಿರೋಂಥ ಕಾಯಿನೇ ಉಪಯೋಗಿಸ್ಬೇಕು. ಆಗ ಒಡೆದು ಆವಾಗ ಉಪಯೋಗಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ನಂತರ ಇಲ್ಲಿ ಬೆಲ್ಲವನ್ನು ತುರಿದು ಹಾಕ್ಕೊಂಡಿದ್ದೀನಿ, ನಾನು ಪುಡಿ ಮಾಡಿ ಸೇರಿಸ್ಕೊಂಡಿದ್ದೀನಿ. ಎಲ್ಲನೂ ಕೂಡ ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಬೆಲ್ಲ ಬೆಲ್ಲದಲ್ಲಿ ನೀರಿನಂಶ ಇರೋದ್ರಿಂದ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ಇದಕ್ಕೆ ನೀರಾಗಲಿ ಹಾಲಾಗಲಿ ಏನೂ ಕೂಡ ಉಪಯೋಗಿಸ್ಬಾರ್ದು. ಕಾಯಿನೇ ಇದಕ್ಕೆ ಟೇಸ್ಟ್ ಕೊಡೋದು. ಕಾಯಿ ಸ್ವಲ್ಪ ಜಾಸ್ತಿ ಇದ್ದರೂ ಕೂಡ ಚೆನ್ನಾಗಿರುತ್ತೆ. ಅವಲಕ್ಕಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಪೇಪರ್ ಅವಲಕ್ಕಿ ಆಗಿರೋದ್ರಿಂದ ಇದು ಬೆಲ್ಲದಲ್ಲಿ ನೀರಿನಂಶ ಇರೋದ್ರಿಂದ ಅದರಲ್ಲೇ ತುಂಬ ಚೆನ್ನಾಗಿ ನೆನೆಯುತ್ತೆ. ಅದಕ್ಕೋಸ್ಕರ ಪೇಪರ್ ಅವಲಕ್ಕಿ ತುಂಬಾ ನೈವೇದ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಬೇಗ ಕೂಡ ಆಗೋಗುತ್ತೆ. ಇಲ್ಲಿ ಗಟ್ಟಿ ಅವಲಕ್ಕಿ ಕೂಡ ಬಳಸ್ಕೋಬೋದು. ಬೆಲ್ಲನ ಕರಗಿಸಿ ಹಾಕಬೇಕಾಗುತ್ತೆ. ಪೇಪರ್ ಪೇಪರ್ ಅವಲಕ್ಕಿ ಹಾಕೋದ್ರಿಂದ ನಮಗೆ ತುಂಬ ಬೇಗ ಆಗುತ್ತೆ. ಹಾಗೆಯೇ ತುಳಸಿಗೆ ಪ್ರಿಯವಾದಂಥ ನೈವೇದ್ಯ ಅಂತಲೇ ಹೇಳ್ಬೋದು. ಇದನ್ನು ಕೈಯಲ್ಲೇ ಚೆನ್ನಾಗಿ ಬೆಲ್ಲ ಎಲ್ಲದಕ್ಕೂ ಕೂಡ ಹೊಂದ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಿದ್ದಾದ ನಂತರ ಒಂದು ಪ್ಲೇಟ್ ಮುಚ್ಚಿ ಇದನ್ನು ನೆನೆಯೋದಕ್ಕೆ ಬಿಟ್ಬಿಡಬೇಕು. ಬೆಲ್ಲ ಎಲ್ಲ ಹಿಡಿಬೇಕಲ್ಲ ಅಲ್ ಅವಲಕ್ಕಿಗೆ, ಅದಕ್ಕೋಸ್ಕರ. ನಂತರ ಇದೊಂದು ಹತ್ತು ನಿಮಿಷ ಆದಮೇಲೆ ನಾವು ನೈವೇದ್ಯಕ್ಕೆ ಇಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ತುಳಸಿಗೂ ಪ್ರಿಯವಾದಂತಹ ನೈವೇದ್ಯ ಅಂತಲೇ ಹೇಳ್ಬೋದು. ತುಂಬ ಸುಲಭವಾಗಿ ಕೂಡ ಇದೆ.
ಈ
ನೈವೇದ್ಯ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.